ಪರಮ ಪೂಜ್ಯ ಸದ್ಗುರುಗಳ ಚರಣಾರವಿಂದಗಳನ್ನು ಶಿರದ ಮೇಲೆ ಇರಿಸಿಕೊಂಡು, ಸದ್ಗುರು ಪರಮರಾಮಾನು ಅಪ್ಪಂಗಳವರ ಪವಿತ್ರ ಪಾದ ಪದ್ಮಗಳಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾರೆ. ಇವತ್ತಿನ ದಿವಸ ಎಲ್ಲರೂ ಕೂಡಿದ್ದು ನೋಡಿ, ಜಗತ್ತಿಗೆ ಉದ್ಧಾರ ಮಾಡ್ತಕ್ಕಂಥ ಸದ್ಗುರುನಾಥವ, ಜಗದೋದ್ಧಾರಕ್ಕಾಗಿ ಬಂದಿರತಕ್ಕಂಥ ಸಿದ್ಧಾರೂಢರಿಗೆ ಎಷ್ಟು ಕಾಡ್ಯಾರ್ರಿ? ತಲೆ ಮೇಲೆ ಬೆಂಕಿ ಇಟ್ಟಾರ, ಒದ್ದಾರ. ಅವ್ರು ಯಾರು? ಜಗತ್ತನ್ನು ಉದ್ಧಾರ ಮಾಡ್ತಕ್ಕಂಥ ಸದ್ಗುರುನಾಥವ, ಅಂಥವ್ರಿಗೆ ಹಿಂಗ ಮಾಡ್ಯಾರ. ಅಂತ ಸದ್ಗುರುನಾಥನೇ ಈ ಸದ್ಗುರುನಾಥ ಏನ್ರಿ. ಇವ್ರಿಗೆ ಕಾಡ್ಬೇಕಾದಪ್ಪ ಅಂತಂದ್ರ ಅದು ಏನಪ್ಪಾ ಅಂತಂದ್ರ ಅವ್ರು ಏನ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರ, ಅವ್ರು ಅನುಭವಿಸುವಂತವ್ರಾಗ್ತಾ ಇದ್ದಾರ ಏನ್ರಿ. ಆದ ಕಾರಣ ದೇವಿ ಪುರಾಣದಲ್ಲಿ ಬ್ರಹ್ಮ, ವಿಷ್ಣು, ರುದ್ರ ರಾಕ್ಷಸರು ಎಷ್ಟು ಕಾಡ್ಯಾರ್ರಿ. ಆ ಕಾಡಿದಂತ ರಾಕ್ಷಸರು ಏನಾದ್ರಿ? ಸಂಹಾರ ಆದ್ರಿಲ್ಲ. ಹಂಗ ನಮ್ಮ ಸದ್ಗುರುಗಳಿಗೆ ಯಾರ ಕಾಡ್ಯಾರ ಅವರು ಏನು ಎಲ್ಲರೂ ಏನಕ್ಕಪ್ಪ ಏನಕ್ಕಾರಪ್ಪ ಅಂತಂದ್ರ ಅದು ವಾಣಿಯಿಂದ ಹೇಳಕ ಬರ್ಲಾರ್ದಂತ ಗತಿಯನ್ನು ಹೊಂದ್ತಾ ಇದ್ದಾರೆ, ಅದು ಗತಿಯನ್ನು ಹೊಂದ್ತಾ ಇದ್ದಾರೆ. ಅದಕ್ಕಾಗಿ ಯಾರು ಇದರಲ್ಲಿ ಏನೂ ಸಂಶಯ ಪಡಬಾರದೆ. ಸದ್ಗುರುಗಳು ಹಿಂಗ್ ಕೊಡಬಾರ್ದಾಗಿತ್ತು, ಹಂಗ ಹಿಂಗ ಅಂತ ಸಂಶಯ ತಾಳಬಾರ್ದು. ಅದಕ್ಕಾಗಿ ಸದ್ಗುರುಗಳಲ್ಲಿ ನಂಬಿಕೆಯನ್ನಿಟ್ಟು, ಭಕ್ತಿಯನ್ನಿಟ್ಟು ಇದೇ ರೀತಿಯಾಗಿ ನಡೆದುಕೊಂಡು ಹೋಗೋಣ. ಅವ್ರು ಯಾರು ಏನ ಮಾಡ್ಯಾರ, ಮಾಡಿದವರು ಅವರು ಶಿಕ್ಷೆಯನ್ನ ಅನುಭವಿಸೇ ತಿರ್ತಾ ಇದ್ದಾರೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಸದ್ಗುರುಗಳಲ್ಲಿ, ಪರಮ ಪೂಜ್ಯ ಅಪ್ಪಾಜಿಯವರಲ್ಲಿ, ಯಾವತ್ತೂ ನಡೆದಂತಹ ಸಕಲ ಶರಣರಲ್ಲಿ, ಮಾತೆಯವರಲ್ಲಿ, ಸದ್ಭಕ್ತರಲ್ಲಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಪುಣ್ಯಾತ್ಮರೇ, ಇದು ಒಂದು ಘಟನೆ ನಮ್ಮ ಇಂಥ ಒಂದು ಮಠದಲ್ಲಿ ನಡೀಬಾರ್ದಾಗಿತ್ತು, ಅದು ನಡೆದು ಹೋಗ್ಯದ. ಇದೀಗ ಚಿದಾನಂದವರು ಹೇಳಿದಂತೆ ಮಹಾತ್ಮರೆಲ್ಲಿರ್ತಾರ, ಅವ್ರ ಸುತ್ತನ ಬಹಳ ಇದು ಇರ್ತಾವ. ಅಪ್ಪಾಜಿ ಅವರು ಈಗ 18 ತಿಂಗಳಿಂದ ಒಂದೇ ಹಾಸಿಗೆಯಲ್ಲಿ ಮಲ್ಕೊಂಡವ್ರು. ಆದ್ರೂ ಕೂಡ ಕಾರ್ಯಕ್ರಮ ಬಂದಾಗ ತಾವು ಎಷ್ಟೇ ತೊಂದರೆ ಇದ್ರು ಬಂದ್ ಕ್ಯಾರೆ ಆ ಕಾರ್ಯಕ್ರಮದಾಗ ಭಕ್ತರನ್ನು ಉದ್ದೇಶಿಸಿ ಧ್ಯಾನದ ಸುಧೆಯನ್ನೇ ನಮ್ಮ ನಿಮ್ಮನ್ನು ಕುರಿತು ಉಪದೇಶ ಮಾಡ್ತಕ್ಕಂಥವ್ರು. ಅಂಥವ್ರಿಗೂ ಕೂಡ ನೋಡ್ರಿ, ಯಾಕಂದ್ರ ಅಪ್ಪಾಜಿಯವ್ರು ಹೇಳುವಾಗ ಹೇಳಿದ್ರಲ್ಲ, ಸೂರ್ಯಗೆ ಕೂಡ ರಾಹು ಅನ್ನುವಂಥದ್ದು ಬಂದು ಹೇಗ ಮುಚ್ಚುತ್ತದೋ ಹಾಗೆ ಮುಚ್ಚಕಿದಂತಾಗಿ ನನ್ನ ಬುದ್ಧಿ ತೋಚದಂತಾಯಿತು ಅಂತ ಹೇಳ್ತಾ ಇದ್ದ.
ಯಾಕಂದ್ರೆ ಮಹಾತ್ಮರ ಸುತ್ತ ಇಂಥವು ಬರುವಂತಹದ್ದು ಬಹಳ ಇದು ರೀ. ಸಿದ್ದಾರೂಢಪ್ಪ ಅವ್ರು ನೋಡ್ರಿ, ಯಾರಿಗ್ಯಾರು ಕೆಟ್ಟ ಮಾಡಿದಾರ್ರಿ ಅವ್ರು? ಅವ್ರು ಏನ್ ಮಾಡಿಲ್ಲ. ರಾಮಾರೂಢ ಅಜ್ಜ ಅವ್ರನ್ನ ನೋಡ್ರಿ, ಊಟಕ್ಕ ಕರ್ಕೊಂಡು ಹೋಗ್ತೀವಿ ಅಂತ ಹೋಗಿ ಕರ್ಕೊಂಡು ಹೋಗಿ ಅವ್ರಿಗೂ ಬಡ್ದಾರ, ರಗಡ್ ತೊಂದರೆ ಕೊಟ್ಟಾರ. ಅದರಂತೆ ಚಿಕ್ಕಪ್ಪ ಅವ್ರಿಗೂ ಅನಂತ ರೀತಿಯಿಂದ ತೊಂದರೆ ಕೊಟ್ಟಾರ. ಯಾಕ ಅಂತ ಕೇಳಿದ್ರ ಅವರು ಹುಟ್ಟುದು ಅದಕ್ಕ ಹುಟ್ಟಿರ್ತಾರ. ದುಷ್ಟರು ಯಾವ್ದ್ರ ಸಂಬಂಧ ಹುಟ್ಟಿರ್ತಾರಪ್ಪ ಅಂತ ಕೇಳಿದ್ರ ಮಹಾತ್ಮರಿಗೆ ತೊಂದರೆ ಕೊಡೋ ಸಲುವಾಗಿ ಅವ್ರ ಜನನಾಗಿರ್ತಾವ. ಯಾವುದೇ ರೀತಿಯಿಂದ ಆದ್ರೂ ಸಹಿತ ನಾವು ಭಕ್ತರು ಏನ್ ಮಾಡ್ಬೇಕು ಅಂತ ಕೇಳಿದ್ರ ಸದ್ಗುರುಗಳಲ್ಲಿ ವಿಶ್ವಾಸ ಕಳ್ಕೋಬಾರ್ದು. ಇದೊಂದೇನೆ ಅಚಾತುರ್ಯದಿಂದ ಒಂದು ದುರ್ಘಟನೆ ಅನ್ನುವಂತಹದ್ದು ನಡೆದದ. ಅದ್ರ ಸಂಬಂಧ ನಾವೆಲ್ಲರೂ ಭಕ್ತರು ಸಹಕಾರಿಗಳಾಗಿ ಸದ್ಗುರು ಜೊತೆಗೆ ನಾವು ಕಂಕಣಬದ್ಧರಾಗಿ ನಿಂತು, ಅದು ಯಾವುದೇ ಕೇಸ್ ಬರ್ಲಿ, ಏನ ಬರ್ಲಿ, ಅದ್ರ ಸಂಬಂಧ ನಾವೆಲ್ಲರೂ ನಿಂತೀವಪ್ಪ ಅಂತಂದ್ರೆ ಏನು ದೊಡ್ಡದಲ್ಲ. ಸದ್ಗುರುನಾಥ ಸಿಗುವುದು ಅಪರೂಪ. ಏನೋ ನಮ್ಮ ಪೂರ್ವ ಪುಣ್ಯದ ಮುಖಾಂತರವಾಗಿ ಇಂಥ ಸದ್ಗುರುಗಳ ದೊರ್ತಾರ. ಅವ್ರಿಗೆ ಏನೇ ಬಂದ್ರು ನಾವೆಲ್ಲರೂ ಕಂಕಣಬದ್ಧರಾಗಿ ನಿಂತು ಈ ಒಂದು ಕಾರ್ಯ ನಿರ್ವಹಿಸೋಣ. ಮತ್ತು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರಿಗೆ ಅನೇಕ ಕೃತಜ್ಞತೆಗಳನ್ನ ಹೇಳ್ಬೇಕು ನಾವು. ಯಾಕಂದ್ರೆ ನೋಡ್ರಿ, ಅವ್ರಿಗೇನ್ ಇಂಥವು ಕೇಸ್ಗಳು ಸಾಕಷ್ಟಿದ್ದಾಗ ಆದ್ರೂ ಸಹಿತ ನಮ್ಮ ಈ ಒಂದು ಕೇಸಿನ ಸಲುವಾಗಿ ಒಂದು ಮುತುವರ್ಜಿ ವಹಿಸಿ ನಮ್ಮ ಮಠದ ಸಲುವಾಗಿ ಬಹಳ ಕಾರ್ಯಕ್ರಮ ಮಾಡಿದಾರ. ಈ ಮಠದ ಎಲ್ಲ ಸದ್ಭಕ್ತರ ವತಿಯಿಂದ ಅವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತಿಗೆ ನಮಸ್ಕಾರ.